ನೀವಿಲ್ಲಿ ನೋಡ್ತಾ ಇರ್ಬೋದು, ಭೀಮನಿಗೂ ಕೂಡ ಸಣ್ಣದಾಗಿರುವಂತ ಬಾಲ, ಅಂದ್ರೆ ಮೋಟು ಬಾಲ. ಯಾವಾಗ ಇದು ಬಾಲ ಕಟ್ಟಾಗಿರ್ಬೋದು ಅಂತ ನೋಡೋದಾದ್ರೆ ಒಂದು ಕಾಡಿಗೆ ಬಿಡ್ತಾರೆ. ಚಿಕ್ಕ ವಯಸ್ಸಿನಲ್ಲಿ ಆ ಭೀಮನಿಗೂ ಕೂಡ ಬ- ಬಾಲ ಕಟ್ಟಾಗಿರೋದು. ಅಭಿಮನ್ಯು ಆ, ಅದ್ಭುತವಾದಂತ ಆನೆ, ಅಭಿಮನ್ಯುಗೂ ಕೂಡ ಬಾಲ ಇಲ್ಲ, ಕಟ್ಟಾಗಿರುವಂತದ್ದು. ನಂತರ Arjuna ನಿಗೂ ಕೂಡ ಬಾಲ ಕಟ್ಟಾಗಿರುತ್ತೆ. ಈ ರೀತಿ ಸಾಕಷ್ಟು ಆನೆಗಳಿಗೆ ಬಾಲ ಕಟ್ಟಾಗಿರುತ್ತೆ. ಅಂದ್ರೆ ಕಾಡಿಗೆ ಹೋದಂತ ಟೈಮಲ್ಲಿ ಎಲ್ಲಾದ್ರೂ ಫೈಟ್ ಆಗುತ್ತೆ. ಆ ಒಂದು ಟೈಮ್ ನಲ್ಲಿ ಬೇರೆ ಒಂದು ಕಾಡಾನೆ, ಇತರೆ ಕಾಡಾನೆ ಕಟ್ ಮಾಡ್ಬಿಡುತ್ತೆ, ಬಾಲ ಆ, ಬಾಯಲ್ಲಿ ಹಿಡಿದು ಕಟ್ ಮಾಡೋದು. ಸೊ ಆ ರೀತಿ ಭೀಮನಿಗೂ ಕೂಡ ಬಾಲ ಕಟ್ಟಾಗಿರುವಂತದ್ದು. ಭೀಮ ಆ, ಹೇಳಿರುವಂತ ಪ್ರಕಾರ ಚಿಕ್ಕ ವಯಸ್ಸಿನಂದ್ರೆ ಚ- ಮರಿ ಆನೆ ಇದ್ದಂತ ಟೈಮಲ್ಲಿ ಸಿಕ್ಕಿರುವಂತ ಆನೆ ಅಂತೆ. ಸುಮಾರು ಒಂದು ಮೂರ್ನಾಲ್ಕು ತಿಂಗಳು ಮರಿ ಆನೆ ಇದ್ದಂತ ಟೈಮ್ನಲ್ಲಿ ಭೀಮ ಸಿಕ್ಕಿದ್ದು. ಆಗ್ಲಿಂದಲೂ ಕೂಡ ಇವರು ಟ್ರೈನಿಂಗ್ ಅನ್ನ ಕೊಟ್ಟು ಪಳಗಿಸ್ತಾ ಇದ್ದಾರೆ. ಸೊ ಆಗ ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ ಭೀಮ ಎಷ್ಟು ಹೆಸರು ಮಾಡ್ತಾನೆ, ಎಷ್ಟು ಹೈಟ್ ಆಗ್ತಾನೆ ಅಂತ. ಕೇವಲ ಇಪ್ಪತ್ನಾಲ್ಕು ವರ್ಷ ಅಂದ್ರೆ ನಂಬಕ್ಕಾಗುತ್ತಾ? ನಂಬಲೇಬೇಕು. ಇಪ್ಪತ್ನಾಲ್ಕು ವರ್ಷ ಅಷ್ಟೇನೆ ಭೀಮನಿಗೆ ಆಗಿರೋದು. ನಿಜಕ್ಕೂ ಕೂಡ ಸೂಪರ್ ಆನೆ, ಭವಿಷ್ಯದ ಫ್ಯೂಚರ್ ಅಂಬಾರಿ ಹೊರುವಂತ ಆನೆ, ಕ್ಯಾಪ್ಟನ್ ಆನೆ ಅಂತ ಕೂಡ ಈಗ್ಲಿಂದಾನೆ ಕರ್ಸ್ಕೊತಾ ಇರ್ತಾನೆ. ಅಷ್ಟೊಂದು ಕಾನ್ಫಿಡೆನ್ಸ್ ಇದೆ ಭೀಮನ ಮೇಲೆ. ಯಾಕೆಂದ್ರೆ ಈಗ್ಲಿಂದಾನೆ ಅಷ್ಟರ ಮಟ್ಟಿಗೆ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಾನೆ. ಇನ್ನೇನು ಆ, ವೀರನ ಹೊಸಳ್ಳಿಗೆ ಹೊರಡುವಂತ ಟೈಮ್ ಬಂದಿದೆ. ಸೊ Dasara ಗೆ ಗಜ ಪಯಣಕ್ಕೆ ಇದೀಗ ಭೀಮ ಕೂಡ ಆಗಮಿಸ್ತಾ ಇದ್ದಾನೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಭೀಮನ ಒಂದು ಇವತ್ತಿನ ವಿಡಿಯೋ. ಸೊ ಭೀಮ ಕೂಡ ಹೊರಡಕ್ಕೆ ರೆಡಿ ಆಗಿದ್ದಾನೆ ಅಂತಾನೆ ಹೇಳ್ಬೋದು. ಸೊ ಇವತ್ತು ಅಂದ್ರೆ ಇಪ್ಪತ್ತನೇ ತಾರೀಕು ಹೊರಡುವಂತ ಸಾಧ್ಯತೆ ಇದೆ. ಸೊ ನಾಳೆ ಇರೋದು ಫಂಕ್ಷನ್, ಒಂದು ದೊಡ್ಡ ಮಟ್ಟಿಗೆ ಫಂಕ್ಷನ್ ಇರುತ್ತೆ ವೀರನ ಹೊಸಳ್ಳಿ ಗೇಟ್ ಹತ್ರ. ಸೊ ಅಲ್ಲಿಯ ಒಂದು ಎಲ್ಲ ಆನೆಗಳನ್ನ ನಿಲ್ಲಿಸ್ತಾರೆ, ಪೂಜೆ ಸಲ್ಲಿಸ್ತಾರೆ. ಮತ್ತೆ ಮಾವುತರಿದಾರಲ್ಲ, ಮಾವುತರು, ಕಾವಡಿಗಳು, ಸೊ ಆನೆ ಟೀಮ್ ಯಾರಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಸನ್ಮಾನವನ್ನ ಮಾಡಲಾಗುತ್ತೆ. ಆನೆಗಳಿಗೆ ಅಲಂಕಾರ ಮಾಡ್ತಾರೆ, ವಿಶೇಷವಾದಂತಹ ಪೂಜೆಯನ್ನು ಕೂಡ ಮಾಡ್ತಾರೆ. ಅಲ್ಲಿಂದ ನಂತರ ಗಜ ಪಯಣಕ್ಕೆ ಚಾಲನೆಯನ್ನ ಕೊಡೋದು, ನಂತರ ಮೈಸೂರಿಗೆ ಆಗಮಿಸೋದು. ಸೊ ಈ ಒಂದು ಆ, ವರ್ಷ ವರ್ಷವೂ ಕೂಡ ಮಾಡ್ಕೊಂಡ್ ಬಂದಿರುವಂತಹ ಪೂಜೆ. ಸೊ ನಾಳೆ ಕೂಡ ಒಂದು ಪೂಜೆ ನೆರವೇರುತ್ತೆ. ಭೀಮ ಕೂಡ ತುಂಬಾನೇ ಆಕರ್ಷಣೀಯ ಒಂದು ಆನೆ, ತುಂಬಾನೇ ಎಕ್ಸ್ಪೆಕ್ಟೆಡ್ ಇರುವಂತ.